ಕಲಬುರಗಿ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ಇಸ್ಪೀಟ್ ಜೂಜಾಟದ ದಂಧೆ ನಡೀತಾ ಇದೆ. ರೈತರ ಜಮೀನಿನಲ್ಲೇ ಇದೆ ಇಸ್ಪೀಟ್ ಅಡ್ಡೆಗಳು. ರಾಜಾರೋಷವಾಗಿ ಜೂಡಾ ಜೂಜಾಟವನ್ನ ನಡೆಸ್ತಾ ಇದ್ರು ಕೂಡ ಯಾರು ಕೇಳೋರೇ ಇಲ್ಲ. ಇದು ಇಲ್ಲಿ ಬಹಳಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇರುವಂತದ್ದು. ರಾಜಾರೋಷವಾಗಿ ನಡೆಸ್ತಾ ಇದ್ದಾರೆ ಜೂಜಾಟವನ್ನ, ಆದ್ರೂ ಯಾರು ಕೇಳ್ತಾ ಇಲ್ಲ. ಯಾಕೆ ಕೇಳೋರು ಇಲ್ವಾ, ಅಥವಾ ಕೇಳೋರು ಇದ್ರೂ ಕೂಡ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಇದ್ದಾರಾ? ಯಡ್ರಾಮಿ ತಾಲೂಕಿನ ಮಲ್ಲಾಬಾದ್ ಗ್ರಾಮದಲ್ಲಿ ಜೂಜಾಟವನ್ನ ನಡೆಸಲಾಗ್ತಾ ಇದೆ. ಒಂದೇ ಕಡೆ ಐವತ್ತರಿಂದ ನೂರು ಮಂದಿ ಸೇರ್ಕೊಂಡು ಇಸ್ವೀಟ್ ಜೂಜಾಟವನ್ನ ಆಡ್ತಿದ್ದಾರೆ. ಲಕ್ಷ ಲಕ್ಷ ಕಟ್ಟೆ ಇಸ್ವೀಟ್ ಆಡ್ತಾ ಇದ್ದಾರೆ ಜೂಜುಕೋರರು. ಲಕ್ಷ ಲಕ್ಷದ ವ್ಯವಹಾರ ನಡೀತಾ ಇದೆ. ಇಸ್ವೀಟ್ ಜೂಜಾಟಕ್ಕೆ ಮಲ್ಲಾಬಾದ್ ಗ್ರಾಮಸ್ಥರು ಹೈರಾಣಾಗಿ ಹೋಗಿದ್ದಾರೆ. ಜೂಜಿನ ಚಟಕ್ಕೆ ಬಿದ್ದು ಹಾದಿ ತಪ್ತಾ ಇದ್ದಾರೆ ಯುವ ಪಡೆ ಕೂಡ. ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಎಗ್ಗಿಲ್ಲದೆ ನಡೀತಾ ಇದೆ, ರಾಜಾರೋಷವಾಗಿ ನಡೆಸ್ತಾ ಇದ್ದಾರೆ, ಜಮೀನಲ್ಲೇ ನಡೆಸ್ತಾ ಇದ್ದಾರೆ. ನೀವು ಗಮನಿಸ್ತಿದ್ದೀರಾ ಎಷ್ಟು ಜನ ಕುತ್ಕೊಂಡಿದ್ದಾರೆ ಅಂತ. ಐವತ್ತರಿಂದ ನೂರು ಜನ ಕುತ್ಕೊಂಡು ಇಸ್ಪೀಟ್ ಆಡ್ತಾರಂತೆ. ಆದ್ರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಯಾಕೆ ಅನ್ನೋದು ಪ್ರಶ್ನೆ. ಪೊಲೀಸರಿಗೆ ಗೊತ್ತಿದ್ದು ಸುಮ್ಮನೆ ಇದ್ದಾರಾ, ಅಥವಾ ಅವ್ರಿಗೂ ಏನಾದ್ರೂ ನಿಮಗೆ ಕೊಡ್ತೀವಿ ಸುಮ್ಮನಿರಿ ಅಂತ ಹೇಳಿದ್ದಾರೋ ಗೊತ್ತಿಲ್ಲ. ಆದ್ರೆ ಆರಾಮಾಗಿ ರಾಜಾರೋಷವಾಗಿ ಎಲ್ಲಿ ಬೇಕು ಅಲ್ಲಿ ಕುತ್ಕೊಂಡು ಇಸ್ಪೀಟನ್ನ ಆಡ್ತಾ ಇದ್ದಾರೆ. ಯುವ ಪಡೆ ಕೂಡ ಇಲ್ಲಿ ಬರ್ತಾರೆ, ಜೂಜಾಡ್ತಾರೆ. ಇದರಿಂದ ಅವರೂ ಕೂಡ ಹಾಳಾಗ್ತಾ ಇದ್ದಾರೆ. ಮನೆ ಮಠ ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಮನೇಲಿರೋ ಎಲ್ಲ ಗಂಡಸರು ಹೋಗಿ ಜೂಜಾಟ ಆಡ್ತಿದ್ದಾರೆ ಅಂತ ಹೆಣ್ಣು ಮಕ್ಕಳು ಅಸಮಾಧಾನವನ್ನು ವ್ಯಕ್ತಪಡಿಸ್ಕೊಳ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ದಯವಿಟ್ಟು ಇದರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಆಗ್ರಹಿಸ್ತಾ ಇದ್ದಾರೆ.
ಸಾವ್ಕಾರ ಸಾವ್ಕಾರ ಕೊಡೋದ್ರ ಕೊಡ್ಲಿಲ್ಲಪ್ಪ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ. ರಾಜಶೇಖರಯ್ಯ, ಬಹಿರಂಗವಾಗಿಯೇ ಇಷ್ಟರ ಮಟ್ಟಿಗೆ ಜೂಜಾಡ್ತಿದ್ದಾರೆ. ಐವತ್ತರಿಂದ ನೂರು ಜನ ಒಂದ್ ಕಡೆ ಕುತ್ಕೊಂಡು ಆಟ ಆಡ್ತಾರೆ ಅಂತ ಅಂದ್ರೆ ಇಷ್ಟಾದ್ರೂ ಅಧಿಕಾರಿಗಳ ಗಮನಕ್ಕೆ ಬರಲ್ಲ, ಅವ್ರು ಯಾವುದೇ ರೀತಿಯಾದಂಥ ಆಕ್ಷನ್ ತೆಗೆದುಕೊಳ್ಳಲ್ಲ ಅಂತಂದ್ರೆ ಏನ್ ಕೆಲಸ ಮಾಡ್ತಿದ್ದಾರೆ? ಇಲ್ಲ ರಜದ ಮೇಲೆ ಎಲ್ಲರೂ ಹೋಗ್ಬಿಟ್ಟಿದಾರ?
ಹೌದು ನೀತಿ ಅಂದ್ರೆ ಜಿಲ್ಲೆಯಾದ್ಯಂತಲೂ ಕೂಡ ಇಂತಹ ಸಾಕಷ್ಟು ಅಡ್ಡೆಗಳಿದ್ದಾವೆ. ಇದು ಕಲಬುರಗಿಯ ಒಂದು ಜೇವರ್ಗಿ ತಾಲೂಕಿನ ಏನು ಮಲ್ಲಾಬಾದ್ ಗ್ರಾಮದಲ್ಲಿ ಇರ್ತಕ್ಕಂಥ ಈ ಒಂದು ಅಡ್ಡ ಇದು. ಇಲ್ಲಿ ಸಾಕಷ್ಟು ಏನು ನೂರಾರು ಜನರು ಕೂಡ ಈ ಒಂದು ಓಪನ್ ಆಗಿನೇ ಜೂಜಾಟ ನಡೆಸ್ತಾ ಇದ್ರು ಕೂಡ ಯಾವ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಪೊಲೀಸ್ ಇಲಾಖೆಗೆ ಸಾಕಷ್ಟು ಬಾರಿ ಮಾಹಿತಿಯನ್ನ ನೀಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆದ್ರೆ ಆ ಬಗ್ಗೆ ಯಾವುದೇ ಒಂದು ಕ್ರಮ ಕೂಡ ಕೈಗೊಂಡಿಲ್ಲ ಅಂತಕ್ಕಂಥದ್ದು. ಹೀಗಾಗಿ ಆ ಒಂದು ಗ್ರಾಮದಲ್ಲಿರ್ತಕ್ಕಂಥ ಯುವ ಪೀಳಿಗೆ ಏನಿದೆ ಅದು ಹಾದಿ ತಪ್ಪಿ ಹೋಗ್ತಾ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಗ್ರಾಮಸ್ಥರು ತಮ್ಮ ಭಯವನ್ನ ತೋಡ್ಕೊಳ್ತಾ ಇರ್ತಕ್ಕಂಥದ್ದು. ಏನಂತಂದ್ರೆ ಮನೆ ಮಠಗಳೆಲ್ಲ ಮಾರಿದಂತ ಪ್ರಸಂಗ ಕೂಡ ಇಲ್ಲಿ ನಡೆದಿರ್ತಕ್ಕಂಥದ್ದು. ಹೀಗಾಗಿ ಜೂಜಾಟ ಅಡ್ಡೆಗಳು ಬಂದ್ ಮಾಡಬೇಕು, ಈ ಅಡ್ಡೆಗಳಿಂದಾಗಿ ಏನಾಗಿತ್ತಂದ್ರೆ ಸಂಸಾರಗಳೆಲ್ಲ ಹಾಳಾಗ್ತಾ ಇದಾವೆ ಅಂತಕ್ಕಂಥ ವಿಚಾರವನ್ನ ಕೂಡ ಅಲ್ಲಿ ವ್ಯಕ್ತ ಆಗಿರ್ತಕ್ಕಂಥದ್ದು. ಹೀಗಾಗಿ ಯುವ ಪೀಳಿಗೆ ಏನಿದೆ, ಯುವ ಪೀಳಿಗೆ ಕೆಲಸ ಕಾರ್ಯಗಳನ್ನ ಮರೆತು ಈ ಒಂದು ಜೂಜಾಟಕ್ಕೆ ಬೆನ್ನ ಬಿದ್ದಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ನಡೀತಕ್ಕಂಥ ಈ ಒಂದು ಜೂಜಾಟದ ಅಡ್ಡೆಗಳ ಬಗ್ಗೆ ಮಾಹಿತಿ ಅಧಿಕಾರಿಗಳಿಗೆ ಇದೆ, ಆದ್ರೂ ಕೂಡ ಕ್ರಮ ಕೈಗೊಳ್ತಿಲ್ಲ ಅಂತಕ್ಕಂಥ ಆರೋಪವನ್ನು ಕೂಡ ಮಾಡ್ತಾರೆ. ಎಲ್ಲ ಒಂದ್ ಕಡೆ ಈ ಒಂದು ಒಪ್ಪಂದದ ಒಂದು ಮಾತುಕತೆಗಳು ಕೂಡ ಇಲ್ಲಿ ನಡೆದಿವೆ ಅಂತಕ್ಕಂಥ ಅನುಮಾನಗಳು ಕೂಡ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಓಪನ್ ಆಗಿ ನಡೀತಕ್ಕಂಥ ಈ ಒಂದು ಜೂಜಾಟದ ದಂಧೆ ಏನಿದೆ ಇದು ಮಾಹಿತಿ ನೀಡದೆ ನಡೀತಕ್ಕಂಥದ್ದಲ್ಲ. ಯಾಕಂದ್ರೆ ಇಷ್ಟೊಂದು ಓಪನ್ ಆಗಿ ಜಮೀನುಗಳೆಲ್ಲ ಕೂಡ ನಡೀತಾ ಇದೆ ಅಂತಂದ್ರೆ ಅಧಿಕಾರಿಗಳ ಗಮನಕ್ಕೆ ತಂದೆ ಅವರವರ ಒಪ್ಪಂದದ ಮೇರೆಗೆ ಈ ಒಂದು ನಡೆಸ್ತಾ ಇದ್ದಾರೇನೋ ಅಂತ ಅನುಮಾನಗಳು ಕೂಡ ಇದೀಗ ಕಾಡ್ತಾ ಇರ್ತಕ್ಕಂಥ. ಯಾಕಂದ್ರೆ ಪೊಲೀಸರಿಗೂ ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಗ್ರಾಮಸ್ಥರು ಹೇಳ್ತಾರೆ. ಹಾಗಾಗಿ ಆ ಒಂದು ಗಮನದಲ್ಲಿದ್ರೂ ಕೂಡ ಇವ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಅಲ್ಲಿರ್ತಕ್ಕಂಥ ಒಂದು ಗ್ರಾಮದಲ್ಲಿರ್ತಕ್ಕಂಥ ಶಾಂತಿಯನ್ನು ಕೂಡ ಹಾಳು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕೆಲಸ ಆಗ್ತದೆ, ಇದನ್ನು ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅಲ್ಲಿ ಆಗ್ರಹಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನಿಧಿ.
ಓಕೆ, thank you Rajashekhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಮೋದ, ಆ ಮೀನಾ ಹೋಗಿ ಡಾಬಾದಾಗ ಪಿನ್ಸಿನ ಗಿಡ.
ಅವನೇ ರೊಕ್ಕ ನಲ್ವತ್ತು ಸಾವಿರ ಇಟ್ಟಿನ ಬೇಕಾದಂಗೆ ಖರ್ಚು ಮಾಡಂದ ರೊಕ್ಕ ಕೊಡ್ಬೇಕೇನ? ಹತ್ತು ಸಾವಿರ ಕೊಡಪ್ಪ, ಉಳ್ಕಿದ ಮ್ಯಾಗಿಂದ ಮಾಡ್ತೀನಿ ಶಿವಲೆ.
ಏ ಅಣ್ಣ, ಹೋ ಅಣ್ಣ, ಆ ಪ್ರಮೋದ್ ಮೀನಾ ತಗೊಂಟಾನ ಇಲ್ಲಿ ಅದು ಮೀನ.
ಏ ಅಣ್ಣ, ಅವ ಊಟ ಮಾಡಿಸ್ತಾನಂದ್ರೆ ಅವಾರ ಅವ ಒಂದ್ ಸಲ ಮಾಡ, ಎರಡು ಸಲ ಮಾಡಿಸ್ತೀನಿ ನೋಡ್ರಿ.
ಎಲ್ಲಾರು ಕೇಳ್ಯಾರ, ಅದಕ್ಕೆ ಟೈಮ್ ಬರ್ತದೆ ಕೊಡ್ತೀವಿ.
ಏ ಪಾಂಚ್ ಬಾರ ಕೈಗೆ ಹಾಕ್ಲಕ್ಕೇನ ಇದು.